ಅವುಗಳಂತೆ ಹಾಡಿ ಕುಣಿಯಬೇಕೆಂಬ ಆಸೆ. ಓ ನನ್ನ ಮುದ್ದು ಹಕ್ಕಿ ಪಕ್ಷಿಗಳು, ನಾನು ನಿಮ್ಮಂತೆ ಹಾಡಿ ಕುಣಿಯಲು. ಸೂರ್ಯ ನಿನ್ನ ತಾಯಿಯನಿಗೂ, ಚಂದ್ರ ನಿನ್ನ ತಂದೆಗಳಿಗೂ, ನನ್ನ ಭೂಮಿ ಗಾಳಿಯನಿಗೂ ಹೋಲಿವನು ಹೋಲಿವನು.
ಆಹಾ, ಆನಂದ ಪರಮಾನಂದ. ಈ ಮುಂಜಾನೆಯ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ಹಾರಾಡುವ ಈ ಹಕ್ಕಿ ಯಾರ ತೋಟದಲ್ಲಿ ಅರಳಿರಬೇಕು? ಈ ಮಲ್ಲಿಗೆ ಈ ಹೂವಿನೊಂದಿಗೆ ಹೂವಾಗಿ ಬೆರ್ತು ಹೋಗಿರುವಲ್ಲ. ಓಹೋ, ಇವಳಂತೂ ನಾ ಬಯಸಿದವ ವೀರಾಜನ ಮಗಳು ಪಲ್ಲೆ. ಇವಳನ್ನು ಹಾವಾಗಿ ಕಚ್ಚಲು ಅಥವಾ ದುಂಬಿಯಾಗಿ ಪರಿಮಳ ಏರಲು ಆ ಪಲ್ಲವಿ.
ಯಾರವರು?
ನಾನೇ ನಿನ್ನ ತಂದೆಯ ವಾದಿರಾಜನ ಸ್ನೇಹಿತ ನ್ಯಾಯವಾದಿ ತ್ಯಾಗರಾಜ್ ಅಂತ.
ಅರ್ಥವಾಯ್ತು. ಹೌದು, ನ್ಯಾಯವಾದಿಗಳ ಧರ್ಮದ ಉಡುಪನ್ನು ಬಿಟ್ಟು ಈ ಗುಂಡಾ ಡ್ರೆಸ್ ನಲ್ಲಿ ಇಲ್ಲಿಗೆ ಬಂದಿರುವ ಕಾರಣ?
ಕಾರಣ ವರ್ಷ ಪೂರ್ಣ ಹದಿನೆಂಟು ತುಂಬಿರುವ ನಿನಗೆ ನೆಂಟತ್ತಿಯ ಹಾದಿ ತೋರಿಸಿ ನಿನಗೆ ಮುತ್ತೈದೆಯ ಭಾಗ್ಯ ಕಲ್ಪಿಸಬೇಕೆಂದು ಬಂದಿರುವೆ ಚೆಲುವೆ.
ಆ ವಿಚಾರಕ್ಕೆ ನನ್ನ ತಂದೆ ಇದ್ದಾನೆ, ನೀವಲ್ಲ. ನೀವೀಗ ಬಂದ ದಾರಿಂದ ಸೋಂಕು ಇಲ್ಲದೆ ಹೊರಟೋಗಿ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಪಲ್ಲವಿ. ತಾರುಣ್ಯದ ಮದದಲ್ಲಿ ತುಂಬು ತುಳುಕುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ.
ಏ ತ್ಯಾಗರಾಜು, ಈ ಶ್ರೀಮಂತ ಕುಮಾರ್ಗೆ ಈ ರೀತಿ ಮಾತನಾಡಿ ನಾನೇ ಪಲ್ಲದ ರಾಜನೆಂದು ದಿಟ್ಟವಾಗಿ ನುಡಿದ್ರೆ ನುಡಿದ ನಿನ್ನ ನಾಲ್ಗೆಯನ್ನು ಕತ್ತರಿಸಿ ಹಾಕುವೆ, ಎಚ್ಚರವಾಗಿರು.
ಎಚ್ಚರ!
ನನಗೆ ಎಚ್ಚರ ಹೇಳುವ ಹುಚ್ಚು ಕೋರಿ ರೆಕ್ಕೆ ಬಲಿಯದ ಹಕ್ಕಿ ನೀನಾಗಿ ಈ ರೀತಿ ನನ್ನ ಮಾತಿಗೆ ನೀ ಮಿಕ್ಕಿ ನಡೆದರೆ ನಿನ್ನ ಶೀಲ ಕುಕ್ಕಿ ತಿನ್ನುವುದೇ ನನ್ನ ಬಲವಾದ ಜಲ.
ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಬಲ ಉಪಯೋಗಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ಎಲೆ ಗೊತ್ತುಗಾರತಿ, ಎಲ್ಲ ಹುಡುಗರನ್ನು ನೀ ಬಲ್ಲೆನೆಂದು ಅಚ್ಚ ಕನ್ನಡದಲ್ಲಿ ತಿಳಿಯುತ್ತಿತ್ತು ನಿನ್ನ ಮಾತಿನ ಸರಮಾಲೆ. ಆಗ ನಿಮ್ಮಪ್ಪ ಕತ್ತಿ ಕಟಾರಿ ಹಿಡಿದು ನಿನ್ನ ಅರಮನೆ ತುಂಬೆಲ್ಲ ಹುಡುಕಿದರೆ ಕುಟಿಲವಾಗಿ ಹೋದ ನಿನ್ನ ಶೀಲ ಮತ್ತೆ ಮರಳಿ ಬಾರದು.
ಏ ತ್ಯಾಗರಾಜ, ನೀನೊಬ್ಬ ನ್ಯಾಯಾಧೀಶರ ಎದುರಿಗೆ ನಿಂತು ನ್ಯಾಯ ಅನ್ಯಾಯವನ್ನು ವಿಚಾರಿಸುವ ವಕೀಲನೇ. ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ರೆ ನಿನ್ನ ಅಜ್ಞಾನ ತುಂಬಿದ ಬುದ್ಧಿಗೆ ಬರೀ ಎಳೆವೆ ಜೋಕೆ.
ಓಕೆ, ನನಗೆ ದೊರೆಯುವ ಹರೆಯದ ಬಾಲೆ ಅಚ್ಚ ಕನ್ನಡದಲ್ಲಿ ತಿಳಿಸಿ ಹೇಳುವ ನನಗೆ ಅಂತ ತಿಳಿಯಿತು ನನ್ನ ಮಾತಿನ ಸರಮಾಲೆ. ನೀನು ನನ್ನ ಮನಪ್ರೇಯಸಿಯಾಗಿ ಬಂದರೆ ನನ್ನ ಇಂದ್ರನ ಸಭಾಂಗಣದ ರಾಣಿಯಾಗುವೆ ನನ್ನೊಡಗೂಡಿ.
ಏ ಹುಚ್ಚ, ನಿನ್ನ ಚುಚ್ಚು ಮಾತಿಗೆ ಎದುರಲ್ಲ ಈ ಪಲ್ಲವಿ. ನಿನ್ನಂತ ಇಂದ್ರನ ಸಭಾ ದಿನಾಲು ನಮ್ಮ ಮನೆಯಲ್ಲಿ ಹತ್ತು ಭಾಗದಲ್ಲಿ ನಡೆಯುತ್ತದೆ. ನಿನಗೆ ಗೊತ್ತಿಲ್ಲವೇನು? ನಾಚಿಕೆ ಇಲ್ಲದ ನೀಚ.
ನಾಚಿಕೆ ನಾಚಿಕೆ ಎಂಬ ಮೂರಕ್ಷರ ಧರ್ಮಮ್ಮ ನಾ ತಿಳಿದುಕೊಂಡಿದ್ದರೆ ನಾ ಈ ಕೆಲಸಕ್ಕೆ ಕೈ ಹಾಕುತ್ತಿರಲಿಲ್ಲ ಪಲ್ಲವಿ. ಈ ಛಲಗಾರ ತ್ಯಾಗರಾಜನಿಗೆ ನೀ ವಿರೋಧವಾಗಿ ವರ್ತಿಸಿದರೆ ನಿನ್ನ ಪ್ರೇಮವೆಂಬ ಕಹಳೆಯನ್ನು ಆಕಾಶ ತುಂಬ ವ್ಯಾಪಿಸಿ ಆ ಪರಶಿವನ ಬಡಾವಣೆಗೆ ಶಿಫಾರಿಸುವುದಿತ್ತು. ಎಚ್ಚರದಿಂದ ಒಪ್ಪಿಕೋ, ನಾನೇ ನಿನ್ನ ಪ್ರೇಯಸಿ ಎಂದು.
ಪ್ರೇಯಸಿ? ಏ ಅರಸೆಯನ್ನು ಕಾಣದ ಬೇಬರ್ಸಿ, ನಿನ್ನಂತೆ ರಸಿಕರ ರಾಜನೆಂದು ಹಿಂದೆ ಮಹಿಷಾಸುರೆಂಬ ರಾಕ್ಷಸ ನಾನೇ ಪಟ್ಟದ ರಾಜನೆಂದು ಮುಂದೆ ಬಂದಾಗ ತಾಯಿ ಜಗನ್ಮಾತೆ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಅದರಂತೆ ನಿನ್ನ ಕೆಲಸ ಮಾಡಲು ಮುಂದೆ ಬಂದಿದ್ದೆ ಆದ್ರೆ ನಿನ್ನ ರಕ್ತವನ್ನು ಕುಡಿಯದೆ ಬಿಡಲಾರೆ. ಬಾರ ಗಂಡಸಾಗಿ ಮುಂದಕ್ಕೆ.
ರಕ್ತ ಅದು ಈ ಜಾಲ ರಾಗನ ರಕ್ತ. ನನ್ನ ರಕ್ತ ಕುಡಿಯುವ ರಾಕ್ಷಸಿಯೇ, ಮೋಸದಿಂದ ಹಂದಿಯಾಗಿ ಬಂದು ನನ್ನ ಕಸಪನನ್ನು ತಂದ ನಿನ್ನ ಶ್ರೀಕೃಷ್ಣ ಅವನಾವ ಗಂಡಸು. ನೋಡಿ ಪಲ್ಲವಿ, ಹಿಂದಿನ ಮಾಯಾಯುಗದ ಛಾಯೆಯನ್ನು ನೀ ಬೀಸಿದರೆ ನಿನ್ನ ರತಿಯಂತ ರೂಪ ನನ್ನ ಕೋಪಾಗ್ನಿಯ ಕೆಂಡದಲ್ಲಿ ಸುಟ್ಟು ಹೋಗೋದು ಖಂಡಿತ.
ಏ, ಹಾಗೇನಾದ್ರೂ ನಾಯಿಯಾಗಿ ನನ್ನ ಸನಿಯ ಬಂದಿದ್ದೆ ಆದ್ರೆ ಎದ್ದು ಬಂದು ನಿನ್ನೆದೆಗೆ ಒದಿತಾರೆ ಈ ಸಮಾಜದ ವೀರಗರತೆಯರು.
ಸಮಾಜ ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ದ್ರೌಪದಿ ಸೀರೆ ಎಳೆದಾಗ ಏಕೆ ಮೂಕಾಗಿ ಕುದಿತ್ತು ನನ್ನ ಸಮಾಜದ ಮಲ್ಲ ಜನ. ಕಣ್ಣನೇ ದೇವರೆಂದು ನಂಬಿ ಪಾದ ಪೂಜೆ ಮಾಡಿ ಹುಡುಗರೊಂದಿಗೆ ಹಾರಾಡುವ ಬರ ಬಂಡ ರಂಡೆಯರೆಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲಿ. ಅತ್ತಿಗೆ ಸತ್ತ ತಾಯಿ ಎಂದ ಮೈದನ ನಿತ್ಯ ತಾಯಿಯ ಪ್ರೀತಿ ತೋರಿದರೂ ಕೂಡ ಅವನಿಂದ ಮೋಹದ ಮುತ್ತನ್ನೇ ಬಯಸಿದ ಬಿಡಾಡಿ ರಂಡೆಯರೆಷ್ಟೆಲ್ಲ ಈ ನಿನ್ನ ಹಾಳು ಸೊಸೈಟಿಯಲ್ಲೇ. ನಾನೊಬ್ಬ ದೇಶಭಕ್ತಳೆಂದು ನಿತ್ಯ ಶಿವ ಪೂಜೆ ಮಾಡಿ ತನ್ನ ಶೀಲವನ್ನೇ ಕಲ್ಮಶ ಮಾಡಿಕೊಂಡ ಹಾದರದ ಹೆಣ್ಣುಗಳೆಷ್ಟೆಲ್ಲ ಈ ನಿನ್ನ ಕಲಿಯುಗದಲ್ಲೇ. ಸ್ವಾಮಿಗಳ ಹತ್ತಿರ ಹೋಗಿ ಗಂಡನಿಗೆ ಮಾಟ ಮಂತ್ರ ಮಾಡಿಸಿ ಹೆಂಡತಿಯಾದವಳು ಮಿಂಡನೊಂದಿಗೆ ಮಲಗಿದ್ದು ಗಂಡನಾದವನು ನೋಡಿದರೂ ಕೂಡ ನೋಡದವನಂತೆ ಮಾಡಿಸಿದ ಬಿಡಾಡಿ ರಂಡರೆ ಎಷ್ಟೆಲ್ಲ ಈ ನಿನ್ನ ಹಾಳೆ ಸಮಾಜದಲ್ಲೇ. ಪಲಿ, ನಿನಗೇಕೆ ಭಯ? ಬಾ ಬಾ ಎನ್ನುವಳಾಗಲು
ಏ, ಈ ಮಾತನ್ನು ಬೊಗಳುವ ನಿನ್ನ ರಕ್ತ ಜಾರತನದ ರಕ್ತ.
ನನಗೆ ಜಾರತ್ವವೆಂದು ಗೆಳೆಯ ಹೆಣ್ಣೆ, ಮುಗಿಯಿತು ನಿನ್ನ ಶೀಲದ ಸೊಬಗು.
ಅಯ್ಯೋ, ಯಾರಾದ್ರೂ ಕಾಪಾಡಿ!
ವದನಗಿತ್ತಿ ಮೊಮ್ಮಗನೇ, ಮೊದಲು ಕೈ ಬಿಟ್ಟು ಮಾತಾಡುವ ಹೆಣ್ಣನ್ನು.
ಲೇ ಪರಶುರಾಮ, ನನ್ನ ಈ ಚತುರಂಗದಾಟದಲ್ಲಿ ನೀಟಾಗಿ ಓಡಿ ಬಂದ ನೀನಲ್ಲೇ ಬಚ್ಚ.
ನಿಮ್ಮಂತ ಸೋತ ಶ್ರೀಮಂತರ ಶರವನ್ನು ಕಡಿದು ನಮ್ಮೂರ ಅಗಸಿ ಬಾಕಲಿಗೆ ನೇತು ಹಾಕಲು ಬಂದ ಪರಶುರಾಮ.
ಲೇ ಪರಶುರಾಮ,
ಏಯ್, ಮುಚ್ಚಲೆ ಬಾಯನ್ನ, ಮರ್ಯಾದಿಂದ ಬಗಲು ವೀರ ಪರಶುರಾಮ ಎಂದು. ಇರದಿದ್ದರೆ ಕಾಮದಿಂದ ಕೊಬ್ಬಿದ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಹೋಮ ಹವನ ಮಾಡುವ ಕೊಂಡಕ್ಕೆ ಆಹುತಿ ಮಾಡುವೆ. ಎಚ್ಚರ!
ಎಚ್ಚರ ಎಚ್ಚರ ಹೊತ್ನೆಂದು ಹುಚ್ಚ. ಈ ರೂಢಿನಾಥ ಯಾರೆಂಬುದನ್ನು ನೀ ಅರೆಯಲಾರದೆ ಈ ಬಾಲೆಯನ್ನು ನೀ ಬಿಡಿಸಲು ಬಂದರೆ ನಂದ ನಿನ್ನ ಬಾಳಿಗೆ ರಾಗ ಹಾಡಿಸಿ ನಿನ್ನೆದೆಗೆ ಗುಂಡಿನ ಸುರಿಮಳೆಗೈದು ನನ್ನ ಕೋಟಿನ ಮೆಟ್ಟಲು ಹತ್ತಿಸುವೆ ನೀನು ಯಾಚಾರ.
ಲೇ ತ್ಯಾಗರಾಜ್, ನಿನ್ನ ಈ ಹಾರಿಸುವ ಗುಂಡಿಗೆ ಹೆದರಿ ಈ ಗಂಡದಿಯ ಗರ್ತಿಯನ್ನು ನಿನಗೆ ಒಪ್ಪಿಸಿ ಹೋಗಲು ನಾನೇನು ಕೈಯಲ್ಲಿ ಬಲಿ ಕೊಟ್ಟ ಸೆಂಡನಲ್ಲ. ಲೇ ತ್ಯಾಗರಾಜ, ನೀನೇನಾದರೂ ನನಗೆ ಕೋರ್ಟಿನ ಬೆದರಿಕೆಯನ್ನು ತೋರಿಸಿ ತೋರಿಸಿದ್ದೇ ಆದರೆ ಅದೇ ಕೋರ್ಟಿನ ಮುಂದೆ ನಿನ್ನ ಕರಿ ಕೋರ್ಟನ್ನು ಬಿಚ್ಚಿ ನ್ಯಾಯಾಧೀಶರ ಎದುರಿನಲ್ಲಿ ಈ ನಮ್ಮ ನಾಡಿನ ಗರತಿಯರ ಚಪ್ಪಲಿಯ ಸರವನ್ನು ನಿನ್ನ ಕೊರಳಲ್ಲಿ ಹಾಕಿ ಮೆರವಣಿಗೆ ಮಾಡದಿದ್ದರೆ ನಾನು ಹಿಂಡು ಹುಲಿಗಳ ಗಂಡ ಗಂಡುಗಲಿ ಗಂಡುಗಲಿ ವೀರ ಪರಶುರಾಮನೇ ಅಲ್ಲ ಎಂದು ತಿಳಿ.
ಲೇ ಪರಶುರಾಮ, ನನ್ನ ವಕೀಲ ವೃತ್ತಿಗೆ ಅವಮಾನ ಮಾಡುವ ಮೂರ್ಖ.
ಏ, ನೀನು ವಕೀಲ ಅಲ್ಲಲೇ ನಾಲಾಯಕ. ಒಬ್ಬ ಸಾವಿರಾರು ಬಡವರ ಮನೆ ಮುರಿದ ನಾಲಾಯಕ ನೀನು. ಏಯ್, ವಕೀಲನಾಗಿ ನ್ಯಾಯ ನೀತಿಯನ್ನು ಹೇಳುವುದನ್ನು ಬಿಟ್ಟು ಅನ್ಯಾಯ ಅಧರ್ಮವನ್ನು ಮಾಡ್ತಾ ಇದ್ದೀಯಲ್ಲ, ನೀನೇನು ವಕೀಲನೇನು? ಹೇಸಿಗೆಯ ತಿನ್ನುವ ನಾಯಿ. ಏಯ್, ವಕೀಲ ವೃತ್ತಿ ಎಂದರೆ ಏನು ಗೊತ್ತೇನೋ? ವಕೀಲನಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು ಪಿತಾ ಮಹಾತ್ಮ ಗಾಂಧೀಜಿಯವರು. ಇಲ್ಲ ಅಂದ್ರೆ ನಿನ್ನಂತ ನಾಲಾಯಕ್ ನನ್ನ ಮಕ್ಕಳು ಬ್ರಿಟಿಷರ ಬೂಟನ್ನು ನಕ್ಕುತ್ತಿರಬೇಕಾದಿತ್ತು. ಎಚ್ಚರ!
ಲೇ ಪುಂಡ, ಈ ಕಂತೆ ಪುರಾಣ ಓದುವ ಮೊದಲ ಹಿಂದೆ ನಿನ್ನ ತಂಗಿ ಶೀಲ ಹೋದಾಗ ಎಲ್ಲಿತ್ಲೇ ನಿನ್ನ ಹೋರಾಟ?
ಹೊತ್ತಿ ಉರಿತಿರುವ ನನ್ನ ಸೇಡಿನ ಅಗ್ನಿಯ ಕುಂಡಕ್ಕೆ ಮತ್ತಷ್ಟು ತುಪ್ಪವನ್ನು ಹಾಕಿ ಹೊತ್ತಿಸದಿರು ನನ್ನ ಸೇಡಿನ ಜೋಡೆಯನ್ನು. ಆ ನೀಚ ಕೆಲಸವನ್ನು ಮಾಡಿದ ಪಾಪಿ ನನ್ನ ಮಗ. ಅವನು ಅವನ ತಾಯಿಯ ಭೂಗರ್ಭದಲ್ಲಿ ಅಡಗಿ ಕುಳಿತಿದ್ದರು. ಆ ಮಗನನ್ನು ಹೊರತಂದು ಅವನನ್ನು ಕಟ ಕಟನೆ ಕಡಿದು ಹಾಕಿ ಅವನ ರಕ್ತದಿಂದ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಪಡಿಸದೆ ಹೋದರೆ ನಾನು ನಮ್ಮಪ್ಪನ ಮಗ ಕಂಡು ಗಲಿ ವೀರ ಪರಶುರಾಮನೇ ಅಲ್ಲ.
ಲೇ ಪರಶುರಾಮ, ಈ ಬಾಲೆಯನ್ನು ನೀ ಕಾಪಾಡ್ದಿಯಲ್ಲ, ಇದೊಂದು ಸಮಯ ಹೋಗಲಿ, ಮುಂದೊಂದು ದಿನ ಇವಳ ಶೀಲಹರಣ ಮಾಡುವುದೇ ನಾನೇ ಕಣೋ. ಲೇಪಲಿ, ಉಳಿದುಕೊಂಡು ಬಿಟ್ಟೆ ಅಂತ ಖುಷಿ ಪಡಬೇಡ. ಮುಂದೊಂದು ನಿನ್ನ ಶೀಲದ ರುಚಿಯನ್ನು ಉಣ್ಣೋಣ ನಾನೇ ಕಣೇ. ಬರ್ತೇನೆ.
ಮಗನೇ, ನಿನ್ನಂತ ನಾಯಿಯಿಂದ ಏನು ಕಿತ್ತಿಕೊಳ್ಳಲಾಗುವುದಿಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತು. ಹಾ, ನೀವಿನ್ನು ಮನೆಗೆ ಹೋಗಬಹುದು.
ಇಲ್ಲಿ ಪರಶುರಾಮ, ಆ ಕಾಮುಕನಿಂದ ಪಾರು ಮಾಡಿದ ನಿಮ್ಗೆ ತುಂಬಾ ಧನ್ಯವಾದಗಳು. ಹಾ, ನನ್ನದೊಂದು ಮಾತು ನಡೆಸ್ಕೊಡ್ತೀರಾ?
ಒಂದೇಕೆ ಪಲ್ಲವಿ, ನೂರು ಮಾತು ಕೇಳು, ನಡೆಸಿಕೊಡುತ್ತೇನೆ.
ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನಂತೂ ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನನ್ನ ನಿಮ್ಮ ಸತ್ಯಂತ ಸ್ವೀಕರಿಸಿ ಅಂತ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳು.
ನೀನೇನೋ ಮೆಚ್ಚಿರವೇ ನಿಜ, ಆದರೆ ಅದು ನನ್ನಿಂದ ಸಾಧ್ಯವಿಲ್ಲ. ಯಾಕೆಂದರೆ ದಿನ ಬೆಳಗಾದರೆ ಸುಖದ ಸುಪ್ಪತ್ತಿಗೆಯ ಮೇಲೆ ಮಲಗಿ ಮೃಷ್ಟಾನ್ನ ಭೋಜನ ಮಾಡುವ ನೀನೆಲ್ಲಿ? ದಿನ ಬೆಳಗಾದರೆ ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ನಾನೆಲ್ಲಿ? ಪಲ್ಲವಿ, ಮೊದಲೇ ಚಿಕ್ಕವನಿರುತ್ತಾಗಲೇ ನಿನ್ನ ತಂದೆಗೂ ನನಗೂ ವೈರತ್ವ ಬೆಳೆದುಕೊಂಡು ಬಂದಿದೆ. ಅಂದಾಗ ನಮ್ಮಿಬ್ಬರ ಪ್ರೀತಿ ಅಸಾಧ್ಯವಾದ ಮಾತು.
ಆ ಮಾತನಾಡ್ಬೇಡ ನನ್ನೊಡೆಯ. ನೀವು ಶ್ರೀಮಂತರಲ್ಲದಿದ್ರು ನಿಮ್ಮ ಮನ ಶ್ರೀಮಂತವಾಗಿದೆ. ಮೂರು ವರ್ಷದಿಂದ ಕೂಡಿ ಕಲ್ತಿದ್ದೀರಿ. ನಾನಂತೂ ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೀನಿ. ನನ್ನ ನಿಮ್ಮ ಸತಿ ಅಂತ ಸ್ವೀಕರಿಸಿ.
ಆಗಲಿ ಪಲ್ಲವಿ, ಈ ಸುಂದರವಾದ ಹೂದೋಟದಲ್ಲಿ ಮೂಡಿ ಬರಲಿ ನಿನ್ನ ಹೃದಯದಿಂದೊಂದು ಪ್ರೇಮ ಗೀತೆ.
ನಿಮ್ಮಿಷ್ಟದಂತೆ ಆಗಲಿ.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ಸನಿಹಕ್ಕೆ. ಸಿಹಿ ಮುತ್ತಿನ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ಹಾ, ಬನ್ನಿ ಹೋಗೋಣ.
ಹಾ, ನಡಿ ಪಲ್ಲವಿ.